vrushabha ರಾಶಿ. vrushabha ರಾಶಿಯವರಿಗೆ ಹಾಗಾದ್ರೆ ಗುರುಬಲ ಕಮ್ಮಿ ಆಗುತ್ತಾ, ಜಾಸ್ತಿ ಆಗುತ್ತಾ, ಕಂಕಣ ಭಾಗ್ಯ ಏನಾದರೂ ಕೂಡ್ ಬರುತ್ತಾ?
ಈಗಾಗಲೇ vrushabha ರಾಶಿಯವರಿಗೆ ಪ್ರಸ್ತುತ ಗುರುಬಲ ಇತ್ತು. ಹಾಗಾಗಿ ಗುರು ಯಾವಾಗ ಬದಲಾವಣೆ ಆಯಿತು, ಯಾಕಂದರೆ ಗುರು ಯಾವಾಗಲೂ ಒಂದು ವರ್ಷಕ್ಕೊಂದ್ಸತಿ ಬದಲಾವಣೆ ಆಗುವಂಥದ್ದು, ತಾತ್ಕಾಲಿಕವಾಗಿ ಗುರುಬಲ ಹೋಗುವಂಥದ್ದಿದೆ. ಹಾಗಾಗಿ ತಾತ್ಕಾಲಿಕವಾಗಿ ಗುರುಬಲ ಹೋಗುತ್ತೆ ಅಂದರೆ ಡಿಸೆಂಬರ್ 5ನೇ ತಾರೀಕುವರೆಗೂ ಗುರುಬಲ ಇರೋದಿಲ್ಲ. ಸೊ ಈ ಸಂದರ್ಭದಲ್ಲಿ ಅಷ್ಟು ಫಲಗಳು, ಒಳ್ಳೆ ಫಲಗಳನ್ನು ನಿರೀಕ್ಷೆ ಮಾಡುವಂಥದ್ದು ಇರೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಹೆಚ್ಚು ತೊಂದರೆಗಳಾಗುವಂಥದ್ದಂದರೆ ಹೆಲ್ತ್, ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದು ಇರುತ್ತೆ. vrushabha ರಾಶಿ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಇನ್ನು ರಾಶ್ಯಾಧಿಪತಿ ತುಲಾರಾಶಿಗೆ ಸ್ವಕ್ಷೇತ್ರಕ್ಕೆ ಬರೋದರಿಂದ ಸ್ವಲ್ಪ ಆಭರಣಗಳ ಖರೀದಿ, ವಾಹನಗಳ ಖರೀದಿ ವಿಚಾರದಲ್ಲಿ ಹೆಚ್ಚು ವ್ಯಾಮೋಹವನ್ನು ಕೊಡುವಂಥದ್ದಿರುತ್ತೆ. ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವಗಳು ಕಂಡುಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ತುಲಾರಾಶಿಗೆ 6ನೇ ಮನೆಗೆ ಏನು ರವಿ ಬದಲಾವಣೆ ಆಗೋದ್ರಿಂದ vrushabha ರಾಶಿಯವರಿಗೆ ಸ್ವಲ್ಪ ಆರೋಗ್ಯ ಹೆಚ್ಚಿನ ಮಟ್ಟಿಗೆ ಗಮನ ಕೊಡಬೇಕಾಗುತ್ತೆ. ಹೃದಯಕ್ಕೆ ಸಂಬಂಧಪಟ್ಟಂಥದ್ದು ಆರೋಗ್ಯ ಏನಾದ್ರು ತೊಂದರೆಗಳು ಬರಬಹುದು. ಸ್ವಲ್ಪ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡುವಂಥದ್ದು ಬಹಳ ಅಗತ್ಯ ಇರುವಂಥದ್ದು ಇದೆ. ಇನ್ನು ಮದುವೆ ಶುಭ ಕಾರ್ಯಗಳು ಏನು ಅಷ್ಟು ಬೇಗ ಸೆಟ್ ಆಗುವಂಥದ್ದಿಲ್ಲ. ಡಿಸೆಂಬರ್ ನಂತರ ಬಹಳ ಮೇ ಒಳಗಡೆ ಉತ್ತಮವಾದಂತಹ ಫಲ ಇರುತ್ತೆ ಮದುವೆ ವಿಚಾರಗಳಿಗೆ. ಅಂಥ ಸಂದರ್ಭದಲ್ಲಿ ನೀವು ಮುಹೂರ್ತ ಇಡೋದಾಗಲಿ ಅಥವಾ ಮದುವೆಗೆ ನೋಡುವಂಥದ್ದಾಗಲಿ ಮಾಡಿದ್ರೆ vrushabha ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಹಾಗಾಗಿ vrushabha ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗುರುಬಲ ಒಂದಷ್ಟು ಇದ್ದು ಒಂದೆರಡು 48 ದಿನಗಳ ಕಾಲ ಗುರು ಬದಲಾವಣೆ ಆಗೋದ್ರಿಂದ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ vrushabha ರಾಶಿಯವರಿಗೆ. ಆರೋಗ್ಯ ಪರಿಣಾಮ ಜಾಸ್ತಿ ಇರುತ್ತೆ.
ಹ್ಮ್.